ಮೇಘ ಶ್ಯಾಮನ ಮುರುಳಿ ಲೋಲನ ಪ್ರೀತಿಯೊಂದು ಕವನ ನುಡಿಸುಕೊಳ್ಳಲನು ನಾ ಬರುವೆ ಹಿಡಿದು ಶ್ರುತಿಯನ್ನ, ಹರಸಿ ಹೊನಲನು ಸೇರುತ್ತಲಿ ಪ್ರೀತಿ ಕಡಲನ್ನ. ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲೇ ಮನೆಯ ಕಟ್ಟುವೆನು, ಮುಗಿಲ ಮಿಂಚಲೆ ಕಂದಿರಿಸಿ ದೀಪ ಹಚ್ಚುವೆನು. ಬರಲಿದೆ ನಿನ್ನ ಒಲವಿಗೆ ಹೂ ಹಾಸುವೆ ನಿನ್ನ ಹಾದಿಗೆ, ನೀ ನನಗೆ ನಾ ನಿನಗೆ.
ಈ ಮುದ್ದು ಹುಡುಗಿ ಎಷ್ಟು ಚೆನ್ನಾಗಿ ಹಾಡಿದ್ಲಲ್ವ. ಇದು 14 ವರ್ಷದ ಹಿಂದೆ ಎದೆ ತುಂಬಿ ಹಾಡುವೆನು ರಿಯಾಲಿಟಿ ಶೋ ಪ್ರೋಗ್ರಾಮ್ ಇದು. ನಮ್ಮ ಪ್ರೀತಿ ಸರಸ್ವತಿ ಪುತ್ರ SPB sir ನಡೆಸ್ಕೊಡ್ತಿದ್ದ ಈ ಶೋ ಅಂದಿಗೆ ಬಹಳ ಯಶಸ್ಸು ಕಂಡಂಥ ಒಂದು ನೋ ನಾನ್ಸೆನ್ಸ್ ಸಂಗೀತ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಈ ಜನಪ್ರಿಯ ಕಾರ್ಯಕ್ರಮದಲ್ಲಿ ಈಗಿನ ರಿಯಾಲಿಟಿ ಶೋಗಳ ರೀತಿ TRPಗೋಸ್ಕರ ಉತ್ತಮ ಪ್ರತಿಭೆಗಳನ್ನು ಮೂಲೆಗುಂಪು ಮಾಡುವಂಥ ಜಡ್ಜ್ಗಳು ಇರಲಿಲ್ಲ. ಸುಮ್ಮ ಸುಮ್ಮನೆ ಚಪ್ಪಾಳೆ ಹೊಡೆಯೋ ಆಡಿಯನ್ಸು ಇರಲಿಲ್ಲ. ವೇದಿಕೆ ಮೇಲೆ ಬಂದು ಹಾಡೋಕ್ಕಿಂತ ಜಾಸ್ತಿ ಅವರ ಕಷ್ಟಗಳನ್ನು ಹೇಳ್ಕೊಳ್ಳೋ ಕಂಟೆಸ್ಟೆಂಟ್ಗಳಿರಲಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಅನುಶ್ರೀ ಕಾಟ ಅಂತೂ ಇರಲಿಲ್ಲ ಅಲ್ವಾ? ನಿಜ ಅಲ್ವಾ? ಇಂದು ನಿಜವಾದ ಪ್ರತಿಭೆಗೆ ಬೆಲೆ ಇಲ್ಲ. ಅಂದು ನಿಜವಾದ ಸಂಗೀತ ಜ್ಞಾನ ಇತ್ತು. ಪ್ರತಿಭಾವಂತರನ್ನು ಹೊರ ಜಗತ್ತಿಗೆ ಪರಿಚಯಿಸುವ ಹುಮ್ಮಸ್ಸು, ಉದಾರತನ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದ ಜಡ್ಜ್ಗಳಿಗೆ, TV ಚಾನಲ್ಗಳಿಗೆ ಇತ್ತು. ಆದರೆ ಈಗ ಏನಾಗಿದೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Support ಮಾಡಿ ಹೀಗೆ.